ಪತ್ರಿಕಾ ವರದಿಗಾರರು ಹಾಗೂ ವಿದ್ಯುನ್ಮಾನ ಮಾಧ್ಯಮದವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಇದ್ದೀನಿ ಇಂದಿನ ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ನಮ್ಮ ದೀಪು ಹಾಗೂ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಫೌಂಡೇಶನ್ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ಇಲ್ಲಿ ಅಧ್ಯಕ್ಷರಾಗಿಯೂ ಈ ದೀನದಲಿತರ ಬಡವರ ಹೂಲಿಕಾರ ಸೇವೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಸಿ ರಂಗಸ್ವಾಮಿಯವರ ಇವರ ಸೇವೆಯನ್ನು ನೋಡಿ ನಿಮ್ಮ ಸೇವೆ ಈ ಇಲ್ಕಲಿಗೆ ಅಷ್ಟೇ ಸೀಮಿತ ಆಗೋದು ಬೇಡ ರಾಜ್ಯ ತುಂಬ ನಿಮ್ಮ ಸೇವೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅವರನ್ನು ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿರುತ್ತಾರೆ ಆ ಕಾರಣದಿಂದ ಈ ಪತ್ರಿಕಾಷ್ಟಿಯ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅದರ ಬಗ್ಗೆ ವಿವರವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಡಪ್ಪ ಚಲಾದಿಯವರು ಹಾಗೂ ಇದೀಗ ನಿಯುಕ್ತಿಗೊಂಡಂಥ ಶ್ರೀಮತಿ ಸವಿತಾ ಅಶೋಕ್ ಚಲಾದಿಯವರು ತಮ್ಮಗೆ ಅದು ಅದರ ಬಗ್ಗೆ ಸವಿವರವಾಗಿ ವಿವರಿಸ್ತಾರೆ ದಯವಿಟ್ಟು ತಾವ ಅದನ್ನ ಆಲಿಸಿ ಪ್ರಚಾರ ಪಡಿಸಬೇಕೆಂದು ತಮ್ಮಲ್ಲಿ ವಿತಾ ಇದ್ದೀನಿ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಬುದ್ಧ ನಮಸ್ಕಾರ ಎಲ್ಲ ನಮ್ಮ ಬೀದಿ ಬೀದಿ ಅಪಾರ ಜನರಿಗೆ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಹುಣ್ಣ ತಾಲೂಕು ಇಲ್ಗಲ್ ತಾಲೂಕು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ನನ್ನ ಮೃದುಪೈಕ ನಮಸ್ಕಾರ ಹೇಳೋದೇನಂದ್ರೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಾಗಿಂದ ನಮ್ಮ ಬೀದಿ ಬೀದಿ ಅಪಾರದವರಿಗೆ ಮನಮೋಹನ್ ಸಿಂಗ್ ಸರ್ ಇದ್ದಾಗಿಂದ ಅವರು ಒಂದು ಬೀದಿ ಅಭಾರದವ್ರಿಗೆ ಒಂದು ಚಲಾವಣೆ ನಡೆಸ್ಕೊಟ್ರು ಆವಾಗಲಿಂದನೇ ಈ ಬೀದಿ ವ್ಯಾಪಾರ ಅನ್ನೋದು ಎರಡು ಸಾವಿರ ಹದಿನಾಲ್ಕರಲ್ಲಿಂದ ಹೊರಗೆ ಬಿದ್ದಿದ್ದು ನಮ್ಮಲ್ಲಿ ಬಾಗಲಕೋಟೆ ಡಿಸ್ಟ್ರಿಕ್ನಾಗ ಐದು ವರ್ಷ ಆಯಿತು ಐದು ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತರಾಗ ಆಯಿತು ನಮ್ಮಲ್ಲಿ ಇಲೆಕ್ಷನ್ ಆಯಿತು ನಗರಸಭೆ ಅದು ನಗರಸಭೆ ಬೀದಿ ವ್ಯಾಪಾರ ಇಲೆಕ್ಷನ್ ಆದಾಗ ಹತ್ತು ಮಂದಿದು ಇಲೆಕ್ಷನ್ ಆಯಿತು ಆದರೆ ಎಂಟು ಮಂದಿ ಇರೋದಾದ್ರು ನಮ್ದು ಒಂದೇ ಎಸಿ ಕೊಟ್ಟದಾಗ ಎಲೆಕ್ಷನ್ ಆಯ್ತು ಇಲೆಕ್ಷನ್ಯಾಗ ಆರ್ಚ್ ಮಂದಿ ಮುನ್ನೂರ ಎಪ್ಪತ್ತೈದು ಓಟ್ ತಗೊಂದ್ ಕಸಿದ್ದ ಆಮೇಲೆ ಸಂಘಟನೆ ಆಯ್ತು ನಮ್ಮಲ್ಲಿ ಬೀದಿಯಪುರ ಸಂಘಟನೆ ಆಯ್ತು ಆ ಬೀದಿಯಪ್ಪುರ ಸಂಘಟನೆ ಸಣ್ಣಗೆ ಐದು ವರ್ಷ ಆಯ್ತು ನಡ್ಕೋತ ಬಂತು ಮೊದಲು ನಗರಸಭೆದವ್ರು ನಗರಸಭೆದವರಾಯ್ತು ಇವರೆಲ್ಲ ಬಿದಿಯಪ್ಪರದವ್ರ ಅಂದ್ರ ಅಂದ್ರೆ ಏನಂತ ಗೊತ್ತಿಲ್ಲಾರ ಎಲ್ಲರೂ ಕೂತರ ಅಂದ್ರೆ ಅಂದ್ರೆ ಎಬ್ಬು ಸೋಡಿಸ್ತಿದ್ರು ಅದು ಎಬ್ಬು ಓಡಿಸೋ ಸಂದರ್ಭ ಮ್ಯಾಗ ಸಂಘಟನೆ ಆಗಿಂದ ಬಹಳ ಗಟ್ಟಿ ಸಂಘಟನೆ ಆಯ್ತು ಅದು ಮಾಡ್ತಾ ಮಾಡ್ತಾ ನಮ್ಮ ಹುಣ್ಗುಂದು ತಾಲೂಕಿನ ಸಂಘಟನೆ ಆಗ ಅಂದ್ರೆ ಅಂದ್ರೆ ಕಡ್ಪಟ್ಟಿಯರ್ ಬಿಲ್ಡಿಂಗ್ ಮುಂದೆ ಹುಣ್ಗುಂದಾಗ ಆಲ್ರೆಡಿ ಬೀದಿ ವ್ಯಾಪಾರದವರು ಐವತ್ತು ಅಂಗಡಿ ಅದಾವೆ ಐವತ್ತರಿಂದ ಅರವತ್ತು ಅಂಗಡಿ ಅದಾವೆ ಅಲ್ಲಿ ಕುಂದ್ರಾ ಕೊಳ್ಳಿಲ್ಲ ನಮ್ಮನ್ನ ಅಲ್ಲಿ ಕುಂದ್ರ ಕೊಳ್ಳಾರ್ದ ಕಿತ್ತಿದ್ರು ಕಿತ್ತಿಸ್ಕಿಂದು ಅಂತ ಕೋರ್ಟ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನುಡಿಸ್ತಾರ ನಾವು ಕೋಟಿಗೆ ಹೋದೆವು ಏನು ಕೆಲಸ ಆಗಲಿಲ್ಲ ಏನು ಕೆಲಸ ಆಗಲಿಲ್ಲ ಅಂದ್ರೆ ಅಂದ್ರೆ ಅವು ಮೊದಲಿನ ಎಮ್ ಎಲ್ ಎಲ್ಲರಿಗೆ ಹೇಳಿದೆವು ಅವಾಗ ನಮ್ಮ ಸಾಹಿಬರ್ ಇನ್ನ ಕಾಂಗ್ರೆಸ್ ಪಕ್ಷದ ನಮ್ಮ ಸಾಹೇಬ್ರ್ ಅವಾಗ ಇನ್ನ ಎಮ್ ಎಲ್ ಇರ್ಲಾರ್ದಾಗ ಹುಣಗುಂದಕ್ಕೂ ಹೊಂಟಿದ್ರು ಹುಣಗುಂದಾಗ ಹೊಂಟಿದ್ರು ಅವಾಗ ನಮ್ ಸ್ಟ್ರೈಕ್ ಮಾಡಕತ್ತಿದ್ದೆವು ನಾವು ಒಂದಲ್ಲಿ ಆ ಸ್ಟ್ರೈಕ್ ನೋಡಿದ್ರು ನಮ್ಮ ಈಗಿನ ಎಮ್ ಎಲ್ ಎ ಸಾಹಿಬ್ರು ವಿಜಯಾನಂದ್ ಕಶ್ಯಪ್ನವ್ರು ನೋಡಿಕೊಂಡ ಏನ್ ಮಾಡಿದ್ರು ಏನ್ ನಡ್ದೆ ಅನ್ನೋದಕ್ಕೆ ಬಂದ ಕಿಂದು ಕೇಳಿದ್ರು ಸರ್ ಹಿಂಗ ಆಗೈತೆ ಅಂದಿವ್ ಅವರು ಬಂದು ಸ್ಟ್ರೈಕಿಗೆ ಒಂದು ಐದು ನಿಮಿಷ ಕೂತರು ಅವ್ರು ಕೂತ್ ಕಚಿಯಿಂದ ಯಾರು ಏನಂತಾರಸಿಂದ ಅವಾಗ ಬೆಲ್ಲದ ಬೆಲ್ಲದವ್ರು ಅಧ್ಯಕ್ಷರಿದ್ದಾರೆ ಅನಸ್ತತಿ ಅವಾಗ ಆ ಕಾಲಕ್ಕೆ ಇವ್ರು ಇಲ್ಲೇ ಕುಂದರ್ಸಲಿ ಯಾರನ್ನ ಎಬು ಹೋಗ್ಬಾರ್ದು ಅಂತ ಹೇಳಿ ಕಷಿಂದ ಎಲ್ಲರೂ ಅಲ್ಲಿ ತಗಿಸಿ ಎಲ್ಲರೂ ಆಗಿಂದಾಗ ಐದು ನಿಮಿಷ ಅಂಗಡಿ ಹಚ್ಚಿಸಿ ಎಲ್ಲರೂ ಚಾಲೂ ಮಾಡ್ರ ಅಂತ ಕಷಿಂದ ಹೇಳಿದ್ರು ಎಲ್ಲರೂ ಜೈಕಾರ ಹಾಕಿಬಿಟ್ಟೆವು ಯಾರಿಗೆ ನಮ್ಮ ಜನ ಕಶಪ್ಪನವ್ರಿಗೆ ಜೈಕಾರ ಹಾಕಿಂದ ಅವಾಗಲಿದ್ದ ಇವತ್ತಲಿದ್ದ ಆ ಎಮ್ ಎಲ್ ಎ ಸಾನ್ ಬಂದ್ ಹಿಂದೆ ಮುರ್ತ ಮಾಡುವ ಯಾರು ಅವತ್ತು ಕುಂದ್ರ ಶಾರ ಇನ್ನೋದ್ರ ನಮ್ಮ ಬಾಗಲಕೋಟ ಡಿಸ್ಟ್ರಿಕ್ನಾಗ ಎಲ್ಲಿ ಅಂಗಡಿ ಕೆತ್ತಿಲ್ಲ ಅದೇ ಹೈಲೈಟ್ ಆಗಿದ್ದು ಎಲ್ಲರೂ ಅವತ್ತಿಂದ ಏನು ಬಾಗಲಕೋಟೆ ಡಿಸ್ಟ್ರಿಕ್ ಹಿಡ್ಕೊಂಡು ಕಸಿ ಹುನ್ಗುನ್ ತಾಲೂಕು ಇಳಕಲ್ಲ ಎಲ್ಲರೂ ನಮ್ಮ ಕಾಂಗ್ರೆಸ್ ಮಾಡೋದು ಕಾಂಗ್ರೆಸ್ಗೆ ಬೆಂಬಲ ಅಂತ ಕಶಿಂದ ಅವತ್ತ ಹಣಿ ಮಾಡೋದು ಇನ್ನೋದ್ರು ಕಾಂಗ್ರೆಸ್ಗೆ ಹೊಂಟ್ಯಾರ ಆ ಕಾಂಗ್ರೆಸ್ ಒಡ್ಡಿಂದ ಏನಾದ್ರು ಅದು ನಾವು ಬೀದಿ ವ್ಯಾಪಾರದವರು ಆ ಕಾಂಗ್ರೆಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತ ಡಿ ಕೆ ಶಿವಕುಮಾರ್ ಅವರು ಅದನ್ನ ಒಂದ್ ಟೈಪ್ ವರ್ತು ಮಾಡ್ಕೊಂಡಂಗ ಬೀದಿ ವ್ಯಾಪಾರ ವಿಭಾಗ ಅಂತ ಮಾಡ್ಕೊಂಡ್ರು ಒಂದು ಬೀದಿ ವ್ಯಾಪಾರ ವಿಭಾಗ ಮಾಡ್ಕೊಂಡ್ ಕಸಿಂದ ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯಾಧ್ಯಕ್ಷಗ ಅನುಮತಿ ನೀಡಿದ್ರು ನಿಮ್ಗೆ ಏನೈತಲ್ಲ ಎಲ್ಲರ್ನು ನೀವು ಕಾಂಗ್ರೆಸ್ ಪಕ್ಷಕ್ಕ ಇದನ್ನ ಮಾಡ್ಕೊಂಡ್ಬಿಡ್ರಿ ಅಂತ ನಾನು ಕೆಲವು ಒಂದು ನಾಲ್ಕೈದು ತಿಂಗಳಿಂದ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದ್ರು ನನಗೆ ರಾಜ್ಯ ಕಾಂಗ್ರೆಸ್ ಪಕ್ಷದ ವಿಭಾಗದ ರಾಜ್ಯ ಉಪಾಧ್ಯಕ್ಷರು ಬೀದಿ ಬೀದಿ ಅಪಾರದ ರಾಜ್ಯ ಉಪಾಧ್ಯಕ್ಷರು ಅದಕ್ಕ ಇಲ್ಲಿ ಮಂದಿ ಬಂದಾಗ ನಮ್ಮಲ್ಲಿ ಅವಾಗ ಅವಾಗ ಬರ್ತಿರ್ತಾರ ನಾವು ಫಂಕ್ಷನ್ ಅಂದ್ರೆ ರಾಜ್ಯ ಅಧ್ಯಕ್ಷ ಬರ್ತಿರ್ತಾರ ನೋಡ್ತಿರ್ತಾರ ನಮ್ ಸಾಹಿಬ್ರು ಬರ್ತಿರ್ತಾರ ಅವ್ರ ಫಂಕ್ಷನ್ ಇರ್ತಾರ ಈಗ ಕಾಂಗ್ರೆಸ್ ಪಕ್ಷಕ್ಕಂತನ ಮಾಡ್ಕೊಂಡಿದ್ದು ಒಂದು ಸ ಮೂರ್ ಸಾವಿರ ಮಂದಿ ವಿಧಿಯ ಬರದ್ ಅದರ ಅದ್ರ ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ರ ನಾವು ಇಂತ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುದು ಅವ್ರಿಗೆ ಕೊಟ್ಟರ ನೂರ ಹತ್ತು ಮಂದಿ ಆಲ್ರೆಡಿ ಸದಸ್ಯರಾಗ್ಯಾರ ಉಪಾಧ್ಯಕ್ಷರ ಅಧ್ಯಕ್ಷರು ಅದನ್ನು ನೋಡ್ಕೊಂಡ್ ಕಚಿಂದ ಮನೆ ನಮ್ಮ ರಾಜ್ಯಾಧ್ಯಕ್ಷ ಬಂದಾಗ ಇವ್ರ ಕೆಲಸ ಕಾರ್ಯ ನೋಡ್ಕೊಂಡ ಕಿಂದ ಸವಿತಾ ಮೇಡಮ್ ಅವರದು ಕನಿಷ್ಠ ಕಾರ್ಯ ನೋಡ್ಕೊಂತ ಕಚಿಂದ ಅವ್ರೇನಂದ್ರು ನಮ್ಮ ಸಂಘಕ್ಕೆ ಇವ್ರನ್ನ ಹೆಂಥರ ನಾಕೋವಾಗಪ್ಪ ಕೆಲಸಗಾರ ಬೇಕು ಮಾಡಕ ಮುಂದೆ ಕಾಂಗ್ರೆಸ್ ಪಕ್ಷ ಬೆಳಿಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ನಮ್ಮ ಸಮುದ್ರದ ದೊಡ್ಡದು ಎಲ್ಲಾರು ಬಂದ್ರೆ ಎಷ್ಟು ಮಂದಿ ಬಂದ್ರು ನಮಗ್ ಬರಲೇನೋ ಲೆಕ್ಕ ಅವರು ಈಗ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಸಂಖ್ಯೆ ತಗೊಂಡ ಕಷ್ಟಿಂದ ಇನ್ನೂ ಬಹಳ ಮಂದಿನ ಒಂದು ನಾಲ್ಕೈದು ಸಾವಿರ ಮಂದಿ ತಗೊಂಡಕ್ಕಿಂತ ಕಾಂಗ್ರೆಸ್ಗೆ ಇನ್ನೂ ಒಂದು ಬಹಳಷ್ಟು ಜನ ಸೇರ್ಪಡೆ ಮಾಡ್ತಾರ ನಾವು ಮಾಡಿಸ್ತೇವೆ ಅನ್ನೋದು ನಾವು ಪೂರಾ ಭರವಸೆ ಕೊಡ್ತೇವೆ ಮತ್ತ ಅದನ್ನ ಇದು ಫಕ್ ಪತ್ರನ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇವರಿಗೆ ನೀಡಿದ್ದಾರೆ ನನ್ನ ಬೆಂಗಳೂರಾಗ ಆಲ್ರೆಡಿ ಕೆಲವನ್ನ ಚೂಸ್ ಮಾಡಿಟ್ಟೆವು ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶರು ಇನ್ನೊಂದು ಮಂದಿ ನಮ್ಮ ಹೇಳಿಬಿಟ್ಟೆವು ನಿನ್ನೆ ಎಲ್ಲ ಸಲ ಕೆಲವೊಂದು ಬರ್ಕೊಂಡೆವು ನಮ್ಮ ಮಲ್ಲವ ಹುಣಗೊಂದು ಅವ್ರನ್ನ ಲೋಕಲ್ ಅಧ್ಯಕ್ಷರ ಮಾಡ್ಬೇಕಂತ ಕಿಂದ ಕೆಲವೊಂದು ಇನ್ನೊಂದಿಷ್ಟು ಹೆಸರು ಬರ್ಕೊಂಡಿದ್ದೆವು ಈ ಮುಂದೆ ನಾಲ್ಕು ಫಂಕ್ಷನ್ಯಾಗ ಅವ್ರೆಲ್ಲರನ್ನು ಕುಂದ್ರಿಸಿ ಕಾಂಗ್ರೆಸ್ ಬರೋ ಮಾಡೋಕಿಂದ ಅವ್ರ ಹೆಸರನ್ನ ಘೋಷ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಕಿಂದ ಒಳ್ಳೇದೊಂದು ಕಾರ್ಯಕ್ರಮ ಮಾಡಿ ಇವ್ರನ್ನೂ ನಾವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಲೋ ನಾವು ತಗೊಂಡ ದೇಶದಿಂದ ಮುಂದಿನ ದಿನಮಾನದಲ್ಲಿ ಒಂದು ಫಂಕ್ಷನ್ ಮಾಡಿ ತೋರಿಸ್ತೇವಂತ ಕಸಿಂದ ನಾ ಎಲ್ಲರಿಗೂ ನಿಮ್ಮ ನಮ್ಮ ಮಿತ್ರರಿಗೆ ಪತ್ರಿಕಾ ಮಾಧ್ಯಮದವರ ಮುಂದೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಈಗಾಗಲೇ ನಮ್ಮ ಸಮಾಜದ ಹಿರಿಯರಾದಂತ ಗಿರೀಶ್ ಸರ್ ಅವರು ತಿಳಿಸಿದ ಹಾಗೆ ಮತ್ತು ಪೌಡಪ್ಪ ಅವರು ತಿಳಿಸಿದ ಹಾಗೆ ನಿಮ್ಗೆ ವಿಷಯ ಗೊತ್ತಿದ್ದೆ ಗೊತ್ತ ಅಂತ ಅನ್ಕೊಂತೀನಿ ಏನಪ್ಪಾ ಅಂತಂದ್ರ ದೀಪು ದೀಕ್ಷಾ ಕ್ರೀಡಾ ಮತ್ತು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಇದು ಮೂರು ನಿರಂತರವಾಗಿ ಮೂರು ವರ್ಷದಿಂದ ಇದು ಒಂದು ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಾ ಇದ್ವಿ ಇದನ್ನ ಹೈಲೈಟ್ ಮಾಡಿದ್ದು ಆಮೇಲೆ ಪ್ರಚಾರ ಮಾಡಿದ್ದು ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರು ಅಷ್ಟ್ ಅವ್ರಿಗೆ ನಾನೇನಂದ್ರೆ ವಂದನೆಗಳನ್ನು ತಿಳಿಸುತ್ತೇನೆ ನಮ್ಮ ಮಾಧ್ಯಮ ಮಿತ್ರರು ದೃಶ್ಯ ಮಾಧ್ಯಮಗಳ ಮುಖಾಂತರವಾಗಿ ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಂದೊಂದು ಟ್ರಸ್ಟನ್ನ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತರು ಮೇನ್ ಅವರಾಗಿದ್ದಾರೆ ಈ ಈ ಒಂದು ಕಾರ್ಯಕ್ರಮದ ಮೊನ್ನೆ ನಡೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿದು ಎಲ್ಲ ಪ್ರಚಾರ ಮಾಡಿಂದ ಅದನ್ನೆಲ್ಲ ರಾಜ್ಯಾಧ್ಯಕ್ಷರು ಅದಕ್ಕೆ ಆಗಮಿಸಿದ್ರು ಅದನ್ನೆಲ್ಲ ನೋಡಿ ನಮ್ಗ ನಮ್ಮ ತಂದೆ ಸರ್ಪರದ ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ಇವರು ರಾಜ್ಯಾಧ್ಯಕ್ಷರು ಅದಾರ ಕೆ ಪಿ ಸಿ ಅವ್ರ ಮುಖಾಂತರನ ನನಗ ಇದು ತಿಳಿಸಿ ಹೇಳಿದ್ರು ಈ ಟೈಪ್ ಹಿಂಗತ್ತ ಐತಮ್ಮ ನಿಂದು ಬರೀ ಇಲ್ಕಲಗ ಹುನ್ಗುಂದಾಗ ಅಷ್ಟ ಬೇಡ ಇಡೀ ರಾಜ್ಯಕ್ಕನ ಇದು ಮಾಡ್ತೀನಿ ಅಂದಾಗ ನಾನು ನಮ್ಮ ಗುರು ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿನಿ ಆ ಇದನ್ನ ನಾನು ನಿಭಾಯಿಸ್ತೀನಿ ಅಂತ ನಿಭಾಯಿಸ್ತಾಳ ಅಂತೇಳಿ ನನಗೊಂದು ಈ ಅಧಿಕಾರ ಕೊಟ್ಟಾರ ಆದ್ರೆ ನಾನು ಈ ಯಾವ ಮಟ್ಟಕ್ಕೆ ನಿಭಾಯಿಸ್ತೀನಿ ಅಂತ ಗೊತ್ತಿಲ್ಲ ಆದ್ರೆ ಪ್ರಾಮಾಣಿಕವಾಗಿ ಇದು ಒಂದು ಉದ್ಯೋಗ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ ಏನಪ್ಪಾ ಅಂತಂದ್ರ ನನ್ನನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಾರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬೀದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಇ ರಂಗಸ್ವಾಮಿ ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅದೇ ರೀತಿ ಪೌಡಪ್ಪ ಬಸಪ್ಪ ಚಲವಾದಿ ಕೆಪಿಸಿಸಿ ಬೀದಿ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ರಾಜ್ಯ ಸಮಿತಿ ಉಪಾಧ್ಯಕ್ಷರು ಇವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಇದೊಂದು ಹುದ್ದೆ ಕೊಟ್ಟಾರ ನಾನು ಇದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ಯಾರಲ್ಲ ಇದು ಏನ್ ಮೇನ್ ಕಾರಣಪ್ಪ ಅಂದ್ರೆ ನಾನು ಎಲ್ಲಾ ರೀತಿಯಂದು ಬಡವರಾಗ್ರೀಮ ಎಲ್ಲಾ ಕಾರ್ಯ ಕಾರ್ಯನಿರ್ವಹಿಸ್ತೀನಿ ಆಮೇಲೆ ನಂದು ಒಂದ್ ಸ್ವಲ್ಪ ಎಜುಕೇಶನ್ ಅನ್ನು ಇದಕ್ಕೆ ನನಗ ಸಾಥ್ ಕೊಟ್ಟೈತೆ ಅಂತ ಹೇಳ್ಬೋದು ನಂದು ಎಮ್ ಎ ಬಿ ಎಡ್ ಆಗೈತಿ ಇದ್ರ ಮುಖಾಂತ್ರನೂ ನಾನು ಆಯ್ಕೆ ಆಗಿನಿ ನಂದು ಕಾರ್ಯ ಕಾರ್ಯದ ಜೊತೆ ಜೊತೆಗೂ ನಂದು ಎಜುಕೇಶನ್ ಅನ್ನು ಇಲ್ಲಿ ಆ್ಯಡ್ ಮಾಡ್ಯಾರ ಅಂತೇಳಿ ನಾನು ಅನ್ಸ್ಕೊಂತ ಅನ್ಕೊಂಡಿನಿ ನಾನು ಇದು ಒಂದು ಕೊಟ್ಟಿದ್ದ ರಾಜ್ಯ ಮಹಿಳಾ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ ಐತೆ ನಾನು ಇದನ್ನು ಖುಷಿ ಖುಷಿಯಿಂದ ನಾನು ಕಾರ್ಯನಿರ್ವಹಿಸುತ್ತೀನಿ ಮುಂದಿನ ದಿನಮಾನಗಳಲ್ಲಿ ನಾನು ಒಳ್ಳೆ ರೀತಿಯಿಂದ ಒಂದು ಒಳ್ಳೆ ಕಾರ್ಯಕರ್ತೆ ಒಳ್ಳೆ ರಾಜ್ಯ ಉಪಾಧ್ಯಕ್ಷರು ಹೇಳಿ ನಾನು ಅಂತ ನನಗೆ ತುಂಬಾ ಭರವಸೆ ಇದೆ ನನಗೆಲ್ಲರೂ ದೀಪುದೀಕ್ಷಿ ಟ್ರಸ್ಟ್ ಇಂದ ಎಲ್ಲ ಪದಾಧಿಕಾರಿಗಳು ನ ಎಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳು ನನಗೆಲ್ಲರೂ ಬೆನ್ನೆಲುಬಾಗಿ ನಿಂತು ನಮ್ಮ ಗುರು ಹಿರಿಯರು ನಮ್ಮ ಹಿರಿಯರು ನಮ್ಮ ಕುಟುಂಬಸ್ಥರು ಎಲ್ಲರೂ ನನಗೆ ಇದಕ್ಕೆ ಸಪೋರ್ಟ್ ಅದಾರ ನಾನು ಇದ ಮಾಡಬಲ್ಲೆ ಅಂತೇಳಿ ಭರವಸೆ ನನಗೆ ಬಂದಿದೆ ನಾನು ಮಾಡಿ ತೋರಿಸ್ತೀನಿ ನಮಸ್ಕಾರ